ನಮ್ಮೂರಿಗೆ ನಮ್ಮ ಶಾಸಕ ನನ್ನ ರಿಪೋರ್ಟ್ ಕಾರ್ಡ್ ಇದು. ಮಂಚೇನಹಳ್ಳಿ ಮತ್ತು ಈ ಭಾಗದಲ್ಲಿ ನೂರಕ್ಕೂ ಹೆಚ್ಚು ಹಳ್ಳಿಗಳನ್ನ ನಾನು ಮುಗಿಸಿದ್ದೀನಿ. ಈಗ ನನ್ನ ಸರ್ಕಾರದಲ್ಲಿ ನನ್ನ ಸರ್ಕಾರಗಳು, ನನ್ನ ಮಂತ್ರಿಗಳು ನಾನೇ ತಂದ ಅನುದಾನದ ರಿಪೋರ್ಟ್ ಕಾರ್ಡ್ ಅನ್ನ ಕೊಡ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರದ ಮುನಿಸಿಪಲ್ ಕಾಲೇಜ್ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೇಕು ಅಂತ ಆರು ಕೋಟಿ ಅನುದಾನ ತಂದ್ವಿ. ಆ ಮುನಿಸಿಪಲ್ ಕಾಲೇಜ್ ವಿಶೇಷ ಏನು ಅಂದ್ರೆ, ಡುಪ್ಲೆಕ್ಸ್ ಕಟ್ತಾ ಇದ್ದೀವಿ. ನಾಲ್ಕು ಫ್ಲೋರ್ ಅಲ್ಲಿ ಒಂದು ಫ್ಲೋರ್ ಸೆಕೆಂಡ್ ಫ್ಲೋರ್ ಡುಪ್ಲೆಕ್ಸ್ ಕಟ್ತಿದೀವಿ. ಇನ್ನೂರು ಜನ ಅಟ್ ಎ ಟೈಮ್ ಕುತ್ಕೊಂಡು ಲೈಬ್ರರಿಯಲ್ಲಿ ಓದ್ಬೋದು ಅಂತ ವ್ಯವಸ್ಥೆ ಮಾಡಿ ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳನ್ನು ಲೈಬ್ರರಿಯಲ್ಲಿ ಇಡ್ತಿದೀವಿ. ಮತ್ತೆ ಮೊದಲನೇ ಬಾರಿಗೆ ಕರ್ನಾಟಕದ ಯಾವ ಡಿಗ್ರಿ ಕಾಲೇಜಲ್ಲೂ ಇಂಥ ಸುಸಜ್ಜಿತವಾದ ಲೈಬ್ರರಿ ಇಲ್ಲ. ಮತ್ತೆ ಜಿಮ್ ಅನ್ನ ಅಲ್ಲಿ ಆ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಲ್ಲೇ ಗ್ರೌಂಡ್ ಫ್ಲೋರ್ ಅಲ್ಲಿ ಜಿಮ್ ವ್ಯವಸ್ಥೆಯನ್ನು ಮಾಡ್ತಿದೀವಿ. ಇದು ಮುನಿಸಿಪಲ್ ಕಾಲೇಜ್ಗೆ ಆರು ಕೋಟಿ, ವುಮೆನ್ಸ್ ಕಾಲೇಜಲ್ಲಿ ನಾಲ್ಕು ಕೋಟಿ ಅನುದಾನ ಹಾಕಿದೀವಿ. ಎಂ ಆರ್ ಐ ಮಾಡಿಸ್ಕೋಬೇಕು ಅಂದ್ರೆ ಬಡವರು ಖಾಸಗಿ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು. ಆ ಕಾರಣಕ್ಕೆ ಈಗ ಎಂಟು ಕೋಟಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ. ಒಂದು ಆರು ಕೋಟಿ ವೆಚ್ಚದಲ್ಲಿ ಎಂ ಆರ್ ಐ ಮಿಷಿನ್ ತರ್ತಿದೀವಿ. ಇದು ಇದಾದ ನಂತರ ನಮ್ಮೂರಿಗೆ ನಮ್ಮ ಶಾಸಕ ಹೋದಾಗ ನನ್ನ ಕನಸೇನು ಅಂದ್ರೆ, ಯಾವತ್ತೂ ಅಷ್ಟೇ ಒಂದು ಸಿಟಿ ಕನೆಕ್ಟಿವಿಟಿ ಮೇಲೆ ನಿಂತಿರುತ್ತೆ. ಈಗ ನಮ್ಗೆ ಯಾವುದೋ ಒಂದು ಊರಿಗೆ ಈಸಿಯಾಗಿ ಹೋಗಿ ಬರಕ್ಕಾಗುತ್ತೆ ಅಂದ್ರೆ ನಾವು ಆ ಊರನ್ನ ಪ್ರಿಫರ್ ಮಾಡ್ತೀವಿ, ಅಲ್ಲಿ ಇನ್ವೆಸ್ಟ್ ಮಾಡಕ್ ಯೋಚನೆ ಮಾಡ್ತೀವಿ. ಸೊ ಇಲ್ಲಿ ಕನೆಕ್ಟಿವಿಟಿ ಬಗ್ಗೆ ನಾನು ಯೋಚನೆ ಮಾಡಿದ್ದು, ಮುಷ್ಟೂರ್ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ದಿನ್ನೆ ಹೊಸಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಜರಳ್ ತಿಮ್ಮನಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಕಂದವಾರದ ಕೆರೆ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು. ಈ ನಾಲ್ಕು ರಸ್ತೆಗೆ ಸರಿಸುಮಾರು ಇಪ್ಪತ್ತು ಕೋಟಿ ಅನುದಾನ ಬೇಕಾಯ್ತು. ಸೊ ಇವತ್ತಿನಿಂದ ನಾವು ಮುಷ್ಟೂರು ಆಂಜನೇಯ ಸ್ವಾಮಿ ದೇವಾಲಯದವರೆಗೂ, ಅಂದ್ರೆ ಆ ಕೆರೆ ಎಂಬಾದರು ಅದಕ್ಕೊಂದು ಕೋಟಿ, ಮತ್ತೆ ಕಂಪ್ಲೀಟ್ ಮುಷ್ಟೂರು ರಸ್ತೆಗೆ ಮೂರು ಕೋಟಿ ಅನುದಾನ ಹಾಕಿದ್ದೀನಿ. ಮೂರು ಕೋಟಿ ಅನುದಾನ ಹಾಕಿದ್ರೆ ಇವತ್ತೇ ಕೆಲಸ ಸ್ಟಾರ್ಟ್ ಆಗುತ್ತೆ, ಆದಷ್ಟು ಬೇಗ ಅದು ಮುಗಿಯುತ್ತೆ. ದಿನ್ನೆ ಹೊಸಳ್ಳಿಗೂ ಅಷ್ಟೇ ಇವತ್ತೇ ಕೆಲಸ ಸ್ಟಾರ್ಟ್ ಆಗ್ತಿದೆ. ಎರಡು ಕೋಟಿ ರೂಪಾಯಿ ರಸ್ತೆಗೆ ಹಾಕಿದೀವಿ. ಈಗ ನಮ್ಮೂರಿಗೆ ನಮ್ಮ ಶಾಸಕರು ನನ್ನ ಮುದ್ದೇನಹಳ್ಳಿ ಪಂಚಾಯತಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಪುಣ್ಯಭೂಮಿ, ಆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ತಹಸೀಲ್ದಾರ್ ಸರು, ಇ ಒ ಸರು ಎಲ್ಲ ರಿಮೋಟೆಸ್ಟ್ ಹಳ್ಳಿಗಳಿಗೆ ಹೋದ್ವಿ. ಗಂಟಿಗಾನಹಳ್ಳಿ, ಸುಬ್ರಾಯನಹಳ್ಳಿ, ಕೊರ್ಲಹಳ್ಳಿಗೆ ರಸ್ತೆಗಳೇ ಇರಲಿಲ್ಲ. ಸೊ ಕೊರ್ಲಹಳ್ಳಿಗೆ ಹೋದಾಗ ಒಂದು ನೂರೈವತ್ತರಿಂದ ಇನ್ನೂರು ಜನಸಂಖ್ಯೆ ಇರೋ ಹಳ್ಳಿ, ಮಳೆ ಬಂದ್ರೆ ಜಕ್ಕಲಮಡುಗು ನೀರು ಹರಿದ್ರೆ ಅವ್ರು ಯಾರು ತೋಟಕ್ಕೆ ಹೋಗಕ್ಕಾಗಲ್ಲ, ಸ್ಕೂಲ್ಗೆ ಹೋಗಕ್ಕಾಗಲ್ಲ. ಕಳೆದ ಮೂವತ್ನಾಲ್ಕು ವರ್ಷ ವರ್ಷದಿಂದ ಆ ಊರವರು ಹಣ ಒಂದು ಬ್ರಿಡ್ಜ್ ಹಾಕೊಡಿ, ಬ್ರಿಡ್ಜ್ ಹಾಕೊಡಿ ಅಂದ್ರೆ ಯಾರು ಸ್ಪಂದಿಸಿಲ್ಲ. ಸೊ ನಾನೀಗ ಕೊರ್ಲಹಳ್ಳಿಗೆ ಎಂಬತ್ತು ಲಕ್ಷ ಅನುದಾನ ಹಾಕಿದ್ದೀನಿ. ಎಲ್ಲ ಫೈನಾನ್ಷಿಯಲ್ ಅಪ್ರೂವಲ್ ಎಲ್ಲ ಆಗಿರೋ ಕಾಪಿ ತಮಗೂ ಕೊಟ್ಟಿದ್ದೀನಿ. ನಂತರ ಆ ಸುದಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಈ ಪೋಶೆಟ್ಟಹಳ್ಳಿ ಮೇನ್ ರೋಡಿಂದ ಸುಬ್ರಾಯನಹಳ್ಳಿ ಗಂಟಿಗಾನಹಳ್ಳಿಗೆ ಹೋಗುತ್ತೆ.
ಆದ್ರೆ ಅವ್ರ ಕನೆಕ್ಟಿವಿಟಿನೇ ಇಲ್ಲ ಮೇನ್ ಸಿಟಿ ಜೊತೆ. ಅವ್ರು ದೊಡ್ಡಬಳ್ಳಾಪುರದ ಕಡೆ ಹೊರಟೋಗ್ತಿದ್ರು. ಚಿಕ್ಕಬಳ್ಳಾಪುರದ ಜನ ದೊಡ್ಡಬಳ್ಳಾಪುರದ ಕನೆಕ್ಟಿವಿಟಿ ಚಿಕ್ಕಬಳ್ಳಾಪುರಕ್ಕಿಲ್ಲ. ಅದಕ್ಕೆ ನೀವು ನಂಬ್ತೀರಾ ಇಲ್ಲೋ, ಆ ಎರಡು ಹಳ್ಳಿಗಳನ್ನ ಚಿಕ್ಕಬಳ್ಳಾಪುರಕ್ಕೆ ಕನೆಕ್ಟ್ ಮಾಡಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಹಾಕಿದ್ದೀನಿ. ಆ ಎರಡು ಊರು ಜನಸಂಖ್ಯೆ ನೂರು ನೂರ ಇಪ್ಪತ್ತೆ. ಆದ್ರೆ ನಮ್ಮ ತಾಲೂಕಿನ ಜನತೆಯನ್ನ ನಮ್ಗೆ ಇನ್ಕ್ಲೂಸಿವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ. ನೆಕ್ಸ್ಟ್ ಅದೇ ಮುದ್ದೇನಹಳ್ಳಿ ಪಂಚಾಯತಿಯಲ್ಲಿ ಇನ್ನೊಂದು ರೋಡ್ ಇದೆ. ಈ ಎರಡು ಹಳ್ಳಿ ಅಲ್ಲದೆ ಇನ್ನೊಂದು ರೋಡ್ಗೆ ಗಂಟಿಗಾನಹಳ್ಳಿ ರಸ್ತೆಗೆ ಒಂದು ಕೋಟಿ ಹಾಕಿದ್ವಿ. ಮುದ್ದೇನಹಳ್ಳಿ ಪಂಚಾಯತಿಗೆ ನಾನು ಹೋದೆ. ಮುದ್ದೇನಹಳ್ಳಿ ಪಂಚಾಯತಿಗೆ ಹೋದಾಗ ಬಿಸ್ಲಹಳ್ಳಿ ಚನ್ನಬೈರನಹಳ್ಳಿ ಬಸ್ಸೇ ಹೋಗ್ತಾ ಇಲ್ಲ, ಇನ್ the sense ಅಲ್ಲಿ ಕಟ್ಟಾಗಕ್ಕೆ ಪ್ರಾಬ್ಲಮ್ ಇತ್ತು. ಅದಕ್ಕೆ ಎಂಬತ್ತು ಲಕ್ಷ ಹಾಕಿದ್ದೀನಿ. ಮಂಚನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಚನ್ನಬೈರನಹಳ್ಳಿಯಲ್ಲಿ ಅಣ್ಣ ಈ ರೋಡ್ ಹಾಳಾಗಿ ಇಪ್ಪತ್ತು ವರ್ಷ ಆಯ್ತಣ್ಣ ನನಗೆ ಹಾಕ್ಸಿ ಅಂದ್ರೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮತ್ತೆ ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ರಸ್ತೆ ತಾವು ನೋಡಿದಿರ ಎಲ್ಲ ಗೊತ್ತಿಲ್ಲ, ವರ್ಷಗಳಿಂದ ಯಾರೂ ಹಾಕಿಲ್ಲ. ಇನಿಮಿಂಚೇನಹಳ್ಳಿ ರಸ್ತೆಗೆ ಮೂರು ಕೋಟಿ, ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ಒಂದು ಕೋಟಿ, ಮತ್ತೆ ಇನಿಮಿಂಚೇನಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಮಾದರಿ ಶಾಲೆವರೆಗೂ ಒಂದು ಕೋಟಿ, ಮತ್ತೆ ರೇಣುಮಾಕ್ಲಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಶಾಲೆ ಅದಕ್ಕೆ ಒಂದು ಕೋಟಿ, ಮೂರು ಕೋಟಿ ಹಾಕಿದೀವಿ. ಈಗ ನಮ್ಮ ದಿನ್ನೆ ಹೊಸಳ್ಳಿ ಹತ್ರ ಓವರ್ ಹೆಡ್ ಟ್ಯಾಂಕ್ ಇದೆ, ಅಲ್ಲಿಂದ ದಿನ್ನೆ ಹೊಸಳ್ಳಿವರೆಗೂ ಒಂದು ಕೋಟಿ ಹಾಕಿದೀವಿ. ಮತ್ತೆ ಅಂಕಣಗುಂದಿಯಿಂದ ಇಶಾ ಫೌಂಡೇಶನ್ಗೆ ಒಂದು ಕೋಟಿ ನಲವತ್ತು ಲಕ್ಷ ಹಾಕಿದೀನಿ. ಜಡಲ್ ತಿಮ್ನಹಳ್ಳಿ ರಸ್ತೆ ಹಾಳಾಗಿತ್ತು, ಅದಕ್ಕೊಂದು ಕೋಟಿ ಹಾಕಿದೀನಿ. ಮತ್ತೆ ಜಡಲ್ ತಿಮ್ನಹಳ್ಳಿಯಿಂದ ಕಂದವಾರ ತಿರ್ನಹಳ್ಳಿ ರಸ್ತೆವರೆಗೂ ಅದನ್ನ ಕನೆಕ್ಟ್ ಮಾಡಕ್ ಇನ್ನೊಂದು ಕೋಟಿ, ಒಟ್ಟಾರೆ ಎರಡು ಕೋಟಿ ರೂಪಾಯಿ. ಇದೆಲ್ಲ ಈ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋದು. ನಂತರ ಮುದ್ದೇನಹಳ್ಳಿಗೆ ಗಟ್ಟಿಗಾನಹಳ್ಳಿ ದೊಡ್ಡ ದೊಡ್ಡರಾಯಪ್ಪನಹಳ್ಳಿಗೆ ಹೋದಾಗ ಅವ್ರೊಂದು ಚಿಕ್ಕದು ಕನೆಕ್ಟಿವಿಟಿ ಬ್ರಿಡ್ಜ್ ಕೇಳಿದ್ರು ಇನ್ನೊಬ್ರು, ಅದಕ್ಕೆ ನಲವತ್ತೈದು ಲಕ್ಷ ಹಾಕಿದೀನಿ. ಮತ್ತೆ ಒಂದು ಸುಲ್ತಾನ್ಪೇಟೆ ಎಸ್ ಸಿ ಕಾಲೋನಿಯಲ್ಲಿ ಹಣ ನಾವು ಓಡಾಡಕ್ ಜಾಗ ಇಲ್ಲ ಅಂದ್ರು, ಹದಿನೈದು ಲಕ್ಷ ಹಾಕಿದ್ರಿ. ಕಮ್ಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಚೊಕ್ಕಳ್ಳಿಗೆ ಹೋಗಿದ್ದೆ, ಆ ಸಿ ಸಿ ರೋಡು ಎಲ್ಲ ಎಸ್ ಸಿ ಸಮುದಾಯ ಇರೋ ಊರುಗಳಿದು, ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಮುದಲಹಳ್ಳಿಗೆ ಸಿ ಸಿ ರಸ್ತೆ ಇರಲಿಲ್ಲ, ಹದಿನಾಲ್ಕು ಲಕ್ಷ ಹಾಕಿದ್ದೀನಿ. ದಿನ್ನಹಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ. ಕಂಪ್ಲೀಟ್ ನನ್ನ ರಿಪೋರ್ಟ್ ಕಾರ್ಡ್. ಮತ್ತೆ ಕಮ್ಗುಟ್ಟಳ್ಳಿಯಲ್ಲಿ ಬೋಡಿನಾರಾಯಣಹಳ್ಳಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮಾದನಾಯಕನಹಳ್ಳಿಗೆ ಅವ್ರು ಏನ್ ಕೇಳಿದ್ರು ಅಷ್ಟು ಹಾಕೊಂಡ್ ಬಂದಿದ್ದೀನಿ ನಾನು, ಹದಿನೈದು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಅಲ್ಲಿ ಇಪ್ಪತ್ತೊಂದು ಲಕ್ಷ ಹಾಕಿದ್ದೀನಿ. ಕರಕಮಾಕಲಹಳ್ಳಿ ಅಂತ ನೋಡಿ, ಕರಕಮಾಕಲಹಳ್ಳಿ ಅಂತ ಆ ಊರಲ್ಲಿ ಕೆಲವರಿಗೆ ಇವತ್ತಿಗೂ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಊರಿಗೆ ರಸ್ತೆ ಹಾಳಾಗೋಗಿದೆ, ಅದಕ್ಕೆ ಅರವತ್ತು ಲಕ್ಷ ಬೇಕು, ಅದು ಹಾಕಿದ್ದೀನಿ. ಮತ್ತೆ ಊರೊಳಗಡೆ ಕನೆಕ್ಟಿವಿಟಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಸರ್ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ನೀವು ನಂಬ್ತೀರಾ? ನಾನು ಆ ಊರಿಗೆ ಹೋದಾಗ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಮ್ಮ ಅಧಿಕಾರಿಗಳ ಜೊತೆ. ಏನೋ ಪಾಪ ಏನೋ ಕೂಲಿ ಕೆಲ್ಸಕ್ಕೆ ಹೋಗಿ ಅವ್ರ ಪಾಡ್ಗೆ ಅವ್ರು ಇದ್ದೋಗಿರ್ತಾರೆ, ತಲೆ ಕೆಡಿಸ್ಕೊಂಡಿರಲ್ಲ ಆ ಊರಲ್ಲಿ. ಮತ್ತೆ ಉಪ್ಪುಗುಟ್ಟಳ್ಳಿಗೆ ಹದಿನೈದು ಲಕ್ಷ, ರೇಣುಮಾಕ್ಲಹಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದ ಬಾಂಧವರು ಸರ್ ನಮ್ಗೆ ದಾರಿ ಹಾಕೊಡಿ ಅಂತ ಕೇಳಿದ್ರು, ಅದಕ್ಕೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಜೀಗಾನಹಳ್ಳಿಗೆ ಹದಿನೈದು ಲಕ್ಷ, ಕೊಮ್ಮಲ್ಮರಿಗೆ ಹತ್ತು ಲಕ್ಷ, ಚಿಕ್ಕನಾರ್ಕನಹಳ್ಳಿಗೆ ಹದಿನೈದು ಲಕ್ಷ, ನಮಿಲುಗುರ್ಕಿಗೆ ಹದಿನೈದು ಲಕ್ಷ, ಮತ್ತೆ ಕಮ್ಗುಟ್ಟಳ್ಳಿ ರಾಮಪಟ್ಟಣಕ್ಕೆ ಇಪ್ಪತ್ತು ಲಕ್ಷ, ಒಂದು ಊರ್ ಮಧ್ಯೆ ಒಂದು ರಸ್ತೆ ಆಗ್ಬೇಕದು. ಉದಿಗ್ನಾರ್ಕನಹಳ್ಳಿಗೆ ಹದಿನೈದು ಲಕ್ಷ, ಒಂಟೂರ್ಗೆ ಹದಿನೈದು ಲಕ್ಷ, ನಾಗಸಾನಹಳ್ಳಿಗೆ ಇಪ್ಪತ್ತು ಲಕ್ಷ, ಸಿದ್ದಗಾನಹಳ್ಳಿಗೆ ಹತ್ತು ಲಕ್ಷ, ಆರ್ಚೊಕ್ಕಳ್ಳಿಗೆ ಹದಿನೈದು ಲಕ್ಷ. ಮತ್ತೆ ಹಳೆ ಬುದ್ಧಿವಂತನಹಳ್ಳಿ ಗ್ರಾಮ ನೋಡಿ ಸರ್, ನಮ್ಮೂರಿಗೆ ನಮ್ಮ ಶಾಸಕ ಬ್ಯೂಟಿ ಏನು ಅಂದ್ರೆ ಹಳೆ ಬುದ್ಧಿವಂತನಹಳ್ಳಿ ಅಂತ ಹಳ್ಳಿ ಇದೆ. ಲಿಟ್ರಲಿ ನಮ್ಮ ವೆಹಿಕಲ್ಸ್ ಹೋಗೋಕ್ಕೆ ನಾವು ಸ್ಟ್ರಗಲ್ ಮಾಡಿದ್ವಿ. ಆ ಊರವ್ರಿಗೆ ಯಾರಿಗಾದ್ರೂ ಎಮರ್ಜೆನ್ಸಿ ಆದ್ರೆ ಆಂಬ್ಯುಲೆನ್ಸ್ ಹೋಗೋದು ಕಷ್ಟ, ಆಂಬ್ಯುಲೆನ್ಸ್ ಅಲ್ಲಿ ಪೇಷಂಟ್ ಹಾಕೊಂಡ್ರು ಆ ಊರಿಂದ ಆಚೆ ಬರೋದು ಕಷ್ಟ. ಟ್ರಾನ್ಸ್ಪೋರ್ಟೇಷನ್ ನಾನು ಹಿಂದೆ ಮುಂದೆ ನೋಡ್ಲಿಲ್ಲ, ಜನಸಂಖ್ಯೆ ನಲವತ್ತೇ ಐವತ್ತೇ ಇರ್ಬೋದು, ಆದ್ರೂ ಅರವತ್ತಾರು ಲಕ್ಷ ಆ ರಸ್ತೆಗೆ ಹಾಕಿದ್ದೀನಿ. ಆ ನಲವತ್ತೈವತ್ತು ಜನಕ್ಕೆ ನಾಳೆ ಆಂಬ್ಯುಲೆನ್ಸ್, ಒಬ್ರು ಹೇಳಿದ್ರು ಅಣ್ಣ ಆಂಬ್ಯುಲೆನ್ಸ್ ಬರೋ ಅಷ್ಟೊತ್ತಿಗೆ ಒಬ್ರು ಪೇಷಂಟ್ ತೀರೋಗ್ಬಿಟ್ರಣ ಅಂತ. ಅರವತ್ತಾರು ಲಕ್ಷ ಹಳೆ ಬುದ್ಧಿವಂತಹಳ್ಳಿನ ಕನೆಕ್ಟ್ ಮಾಡ್ತಿದೀವಿ. ಮತ್ತೆ ಆರ್ಕುಂದ ಅಲ್ಲಿ ಇಪ್ಪತ್ತು ಲಕ್ಷ ಹಾಕಿದೀವಿ. ದ್ವಾರಗನಹಳ್ಳಿಯಲ್ಲಿ ನಿನ್ನೆ ದ್ವಾರಗನಹಳ್ಳಿಯಲ್ಲಿ ನಾನು ಹೋದಾಗ ನೀರಿನ ಸಮಸ್ಯೆ ಅಂದ್ರು ಸರ್, ಇಮಿಡಿಯೇಟ್ ಆಗಿ ಬೋರ್ ಕಳಿಸ್ದೆ, ಇನ್ನೂರು ಅಡಿಗೆ ನೀರು ಸಿಕ್ಕಿದೆ. ಒಳ್ಳೆ ಮನಸ್ಸಿಂದ ಕಳಿಸಿದ್ರೆ ಇನ್ನೂರು ಅಡಿಗೂ ನೀರು ಸಿಗುತ್ತೆ ಅನ್ನೋದಕ್ಕೆ ಇದು ನಿದರ್ಶನ. ದ್ವಾರಗನಹಳ್ಳಿ ಜನತೆ ಎಸ್ ಟಿ ಜನಸಂಖ್ಯೆ, ಅವರೆಲ್ಲ ನಿನ್ನೆ ಅಭಿನಂದನೆ ಸಲ್ಲಿಸಿದ್ರು. ಅವರೊಂದೆರಡು ಸಿ ಸಿ ರಸ್ತೆ ಕೇಳಿದ್ರೆ ಇಪ್ಪತ್ತು ಲಕ್ಷ ಹಾಕಿದೀನಿ. ಅರಸಲ್ ಬಂಡೆಗೆ ಹತ್ತು ಲಕ್ಷ, ಬೀರ್ಮಂಗಲ ಹದಿನಾರು ಲಕ್ಷ. ಮತ್ತೆ ಬೀರ್ಮಂಗಲ ಅವ್ರು ಒಂದು ಕಿಲೋಮೀಟರ್ ಈ ಕಡೆ ಬಸ್ ಸ್ಟಾಪ್ ನಡ್ಕೊಂಡ್ ಬರ್ಬೇಕಾಗಿತ್ತು, ಬಸ್ ಸ್ಟಾಪೇ ಇರ್ಲಿಲ್ಲ. ಮೇನ್ ರೋಡ್ಗೆ ಬರ್ಬೇಕು, ಒಂದು ಕಿಲೋಮೀಟರ್ ಇನ್ನೊಂದು ಸ್ಟಾಪ್ಗೆ ಬರ್ಬೇಕು. ಊರಿನ ವಿದ್ಯಾರ್ಥಿಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ರು, ಅಣ್ಣ ನಾವು ಒಂದು ಕಿಲೋಮೀಟರ್ ಬೆಳಗ್ಗೆ ಒಂದು ಕಿಲೋಮೀಟರ್ ಸಂಜೆ ನಡ್ಕೊಂಡ್ ಬರ್ಬೇಕು, ನಾವು ಮೇನ್ ರೋಡ್ ಅಲ್ಲಿದ್ರು ಒಂದು ಸ್ಟಾಪ್ ಹಾಕ್ಸಿ ಅಂದ್ರು. ಇಮಿಡಿಯೇಟ್ ಆಗಿ ಎರಡೇ ದಿನಕ್ಕೆ ಒಂದು ಸ್ಟೇಜ್ ಹಾಕ್ಸಿ ಇವತ್ತು ಆ ಬೀರ್ಮಂಗಲದಲ್ಲಿ ಬಸ್ ಸ್ಟಾಪ್ ನಾನು ಕೊಡಿಸ್ತಾ ಇದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ದಂಡಿಗಾನಹಳ್ಳಿಯಲ್ಲಿ ಹದಿನೈದು ಲಕ್ಷ ಕೇಳಿದ್ರು. ನೀರು ಹಿಂಗ್ ಹರಿದ್ರೆ ಮನೆಗಳಿಗೆ ಹೊರಟೋಗೋದು, ಅದನ್ನ ಎಸ್ಟಿಮೇಟ್ ಮಾಡಿ ಹದಿನೈದು ಲಕ್ಷ. ಮಿಣ್ಕನಗುರ್ಕಿ ಮೂವತ್ತೈದು ಲಕ್ಷ, ದೇವಾಲಯ ಇರೋ ಆ ತಾಯಿಯ ದೇವಸ್ಥಾನ ಇರೋ ಊರದು, ಅದಕ್ಕೆ ಮೂವತ್ತೈದು ಲಕ್ಷ ಹಾಕಿದ್ನಿ. ಕನಗಾನಗೊಪ್ಪ ಎಸ್ ಸಿ ಕಾಲೋನಿಯಲ್ಲಿ ಒಂದು ಎರಡು ಮನೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇತ್ತು, ಆರು ಲಕ್ಷ ಹಾಕಿದೆ. ಮತ್ತೆ ಕಂಬತ್ನಹಳ್ಳಿ ಅಂತ ಅದಕ್ಕೆ ಆರು ಲಕ್ಷ, ಹೊಸಳ್ಳಿಗೆ ಹದಿನೈದು ಲಕ್ಷ, ಎಂ ನಾಗೇನಹಳ್ಳಿಗೆ ಇಪ್ಪತ್ತು ಲಕ್ಷ, ಎಂ ಗುಂಡ್ಲಹಳ್ಳಿಗೆ ಆರು ಲಕ್ಷ, ರಾಯನ್ ಕಲ್ಲುಗೆ ಹತ್ತು ಲಕ್ಷ, ನಾಗೇನಹಳ್ಳಿಗೆ ಆರು ಲಕ್ಷ, ಗೂಲಹಳ್ಳಿಗೆ ಹದಿನೈದು ಲಕ್ಷ, ಕೊಂಡೇನಹಳ್ಳಿಗೆ ಆರು ಲಕ್ಷ, ಸಾದೇನಹಳ್ಳಿಗೆ ಆರು ಲಕ್ಷ, ಗೂಯಿಲಹಳ್ಳಿಗೆ ಹದಿನೈದು ಲಕ್ಷ, ಮತ್ತೆ ಶ್ಯಾಂಪುರದಲ್ಲಿ ಶ್ಯಾಂಪುರಕ್ಕೆ ಹತ್ತು ಲಕ್ಷ, ಮತ್ತೆ ಕಾಮಗಾನಹಳ್ಳಿಯಲ್ಲಿ ಆರು ಲಕ್ಷ, ಮಂಚೇನಹಳ್ಳಿ ಗೌಡಗೆರೆಗೆ ಹತ್ತು ಲಕ್ಷ, ಮತ್ತೆ ಜರ್ಬಂಡಹಳ್ಳಿಗೆ ಆರು ಲಕ್ಷ, ಕಮ್ಗುಟ್ಟಳ್ಳಿ ರೇಣ್ಮಾಕ್ಲಹಳ್ಳಿಗೆ ಮತ್ತೆ ಇನ್ನೊಂದು ಏನು ಅಂದ್ರೆ ಇಪ್ಪತ್ತು ಲಕ್ಷ ಊರಿನ ಸಿ ಸಿ ರಸ್ತೆಗೆ ರೇಣ್ಮಾಕ್ಲಹಳ್ಳಿಯಲ್ಲಿ. ಅಲ್ಲಿಂದ ಅವ್ರು ದರ್ಗಾಗೆ ಹೋಗ್ತಾರೆ, ಪಾಪ ದಾರಿ ಇರ್ಲಿಲ್ಲ ಮುಸ್ಲಿಂ ಬಾಂಧವರಿಗೆ. ಆದ್ರೆ ಆ ದರ್ಗಾಗೆ ಅಲ್ಲಿಂದ ಊರಿಂದ ಕನೆಕ್ಟಿವಿಟಿಗೆ ಊರೆಲ್ಲ ಮುಸ್ಲಿಂ ಬಾಂಧವರು ಇರೋದು, ಅದಕ್ಕೆ ಮೂವತ್ತು ಲಕ್ಷ ಹಾಕಿದ್ದೀನಿ. ಆ ಬಿಕ್ಕಲಹಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ, ಮಿಣ್ಕನೂರ್ಗೆ ಮತ್ತೆ ಗುಂಡ್ಲಹಳ್ಳಿಗೆ ಹತ್ತು ಲಕ್ಷ, ಸಿ ಸಿ ರಸ್ತೆ ಹತ್ತು ಲಕ್ಷ. ಇದು ಇಪ್ಪತ್ಮೂರು ಕೋಟಿ ಅನುದಾನ ಕಾಪಿ ನಿಮಗೆ ಕೊಟ್ಟಿದ್ದೀನಿ. ಎರಡು ಕೋಟಿ ಮಂಚನಹಳ್ಳಿ ಬಸ್ ಸ್ಟಾಪ್ಗೆ ಹಾಕಿದ್ದೀನಿ.
ಬಸ್ ಸ್ಟಾಪ್ಗೆ ಹಾಕಿದ್ದೀನಿ. ಮತ್ತೆ ನಾನು ಹೇಳಿದೆ, ಎಸ್ ಸಿ ಎಸ್ ಟಿ ಸಮುದಾಯನ ನಾನು ಎಂಪವರ್ ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ಪರಮೇಶ್ವರ್ ನಮ್ಮ ಮಹಾದೇವಪ್ಪ ಸಾಹೇಬ್ರ ಹತ್ರ ಹೋಗಿ, sir S C S T ಸಮುದಾಯದ ಹಳ್ಳಿಗಳನ್ನ ನಾವು ಎಂಪವರ್ ಮಾಡಬೇಕು ಸರ್, ದಯವಿಟ್ಟು ನನಗೆ ಅನುದಾನ ಕೊಡಿ ಸರ್ ಅಂತ ಕೇಳಿದೆ. ಆಲ್ಮೋಸ್ಟ್ ಅಲ್ಲೂ ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಫಂಡ್ ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದ್ರ ಜೊತೆ ಒಂದೂವರೆ ಕೋಟಿ ನುಗ್ತಳ್ಳಿ ಗ್ರಾಮಕ್ಕೆ ಐವತ್ತು ಲಕ್ಷ ಹಾಕಿದ್ದೀನಿ. ಮತ್ತೆ ಇನ್ನೊಂದು ನುಗ್ತಳ್ಳಿ ಅದೇ ವೆರಿ ಕ್ಲಿಯರ್, ನಾನು ಶಾಸಕನಾದ ಮೇಲೆ ನಾನೇ ತಂದಂತಹ, ನನ್ನ ಸರ್ಕಾರವೇ ಕೊಟ್ಟಂತಹ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವೇ ಕೊಟ್ಟಂತಹ ಅನುದಾನ. ನಾನು ಯಾಕೆ ನಮ್ಮೂರಿಗೆ ನಮ್ಮ ಶಾಸಕ ಸ್ವಲ್ಪ ಲೇಟ್ ಮಾಡಿದೆ ಅಂದ್ರೆ, ಸರ್ ಯಾವುದೇ ಹಳ್ಳಿಗೆ ಹೋದ್ಮೇಲೆ ಅವರೊಂದು ಅನುದಾನ ಕೇಳ್ತಾರೆ. ಕೇಳಿದಾಗ ನಾನು ಒಂದು ವರ್ಷ ಎರಡು ವರ್ಷ ಮಾಡಿಸ್ಲಿಲ್ಲ ಅಂದ್ರೆ ಅದು ನನಗೆ ಬ್ಯಾಕ್ ಫೈರ್ ಆಗುತ್ತೆ. ನಾನು ಇಪ್ಪತ್ತು ಇಪ್ಪತ್ತೈದು ಕೋಟಿ ಅನುದಾನ ಬಂದ ನಂತರನೇ ಹಳ್ಳಿಗಳಿಗೆ ಹೋಗಿದ್ದೆ. ಹೋದೆ, ಬೇಗ ಬೇಗ ನೋಟ್ಸ್ ಅವ್ರು ಏನು ಹೇಳಿದ್ರು ಅದು ಬರ್ಕೊಂಡ್ಬಂದು ಅಪ್ರೂವಲ್ ತಗೊಂಡಿದ್ದೀನಿ. ಇವತ್ತು ನಾವು ಸಾಂಕೇತಿಕವಾಗಿ ಆ, ಮತ್ತೆ ಇದು ಮಂಚನಹಳ್ಳಿ ಬಸ್ ಸ್ಟಾಪ್ ಎರಡು ಕೋಟಿ ರೂಪಾಯಿ ಹಾಕಿದ್ದೀನಿ ಸರ್. ಅದು ಮೊನ್ನೆ ಎಲ್ಲ ಒತ್ತುವರಿ ಎಲ್ಲ ತೆರವುಗೊಳಿಸಿದೀವಿ. ಆದಷ್ಟು ಬೇಗ ಎರಡು ಕೋಟಿ ರೂಪಾಯಿ ಹಾಕಿದ್ದೀನಿ. ಇನ್ ಸ್ವಲ್ಪ ಚೆನ್ನಾಗಿ ಕಟ್ಟಬೇಕು ಅಂತ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಇನ್ ಸ್ವಲ್ಪ ಅನುಕೂಲ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಬಟ್ ಅಲ್ಲಿ ಬಸ್ ಸ್ಟಾಪ್ ಸ್ಟಾರ್ಟ್ ಆಗುತ್ತೆ. ಈಗ ಆ, ದಿನ್ನೆ ಹೊಸಳ್ಳಿ ರಸ್ತೆ ಮತ್ತೆ ಮುಷ್ಟೂರು ರಸ್ತೆನ ಬೇಗ ಕ್ಲಿಯರ್ ಮಾಡಕ್ ಹೇಳಿದ್ದೀನಿ. ಕಂದ್ವಾರ ರಸ್ತೆಗೆ ಅದು ನಗರೋತ್ಥಾನದಲ್ಲಿ ಅದು ನಲವತ್ತು ಕೋಟಿದಿದೆ, ಅದು ಮುಂದಿನ ವಾರ ಪ್ರೆಸ್ ಮೀಟ್ ಇಡ್ತೇನೆ. ಅದು ಕಂದ್ವಾರದ್ದು ಮುಂದಿನ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಇಷ್ಟು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ಏಳ್ನೂರಕ್ಕೂ ಹೆಚ್ಚು ಜನಕ್ಕೆ ಪೆನ್ಷನ್ ಬರ್ತಿರ್ಲಿಲ್ಲ, ಪೆನ್ಷನ್ ನಿಂತೋಗಿತ್ತು. ಇನ್ನೊಂದು ಸಮಸ್ಯೆ ಆಯ್ತು ನನ್ನ ಹಳ್ಳಿಗಳಲ್ಲಿ ಹೋದಾಗ, ಗೃಹಲಕ್ಷ್ಮಿ ಹಣ ಬರ್ತಿದೆ ಕೆಲವರಿಗೆ, ಬ್ಯಾಂಕಲ್ಲಿ ಸಾಲ ಮಾಡಿಬಿಟ್ಟಿದ್ದಾರೆ ಅಂತ ಬ್ಯಾಂಕ್ ಅವ್ರು ಏನ್ ಮಾಡಿದ್ದಾರೆ, ಈ ಈ ದುಡ್ಡನ್ನ ಕಟ್ ಮಾಡ್ಕೊಳ್ಳೋದು. ಆಕ್ಚುಲಿ ಕಾನೂನಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ದುಡ್ಡನ್ನ ಕಟ್ ಮಾಡಂಗಿಲ್ಲ. ಈಗ ಒಬ್ಬ ವ್ಯಕ್ತಿ ಒಂದ್ ಲಕ್ಷ ಸಾಲ ಮಾಡಿದ್ದಾನೆ, ಗೃಹಲಕ್ಷ್ಮಿ ಹಣದಲ್ಲಿ ಕಟ್ ಮಾಡಂಗಿಲ್ಲ. ನಾನು ಮತ್ತೆ ಬ್ಯಾಂಕ್ ಮ್ಯಾನೇಜರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಬಗ್ಗೆ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡಿ ಅದು ಕೊಡಿಸ್ತಾ ಇದೀವಿ. ಮತ್ತೆ ತುಂಬಾ ಹಳ್ಳಿಗಳಿಗೆ ಸ್ಮಶಾನ ಇರಲಿಲ್ಲ. ಮೊದಲ ನಿದರ್ಶನ ನಮ್ಮೂರಿನ ದಲಿತ ಸಮುದಾಯ, ಒಂದೂವರೆ ಎಕರೆ ಊರ್ಗತ್ರ ಸ್ಮಶಾನದ ಜಾಗ ಆರ್ಡರ್ ಮಾಡಿಸ್ಕೊಟ್ಟೆ. ಮತ್ತೆ ಏನಾಗುತ್ತೆ, ತುಂಬಾ ದೂರ ಏನಾದ್ರೂ ಸ್ಮಶಾನದ ಜಾಗ ಕೊಟ್ರೆ ಏನಾಗುತ್ತೆ ಗೊತ್ತಣ್ಣ? ಅಣ್ಣ, ದಲಿತ ಸಮುದಾಯದವರು ಪಾಪ ತುಂಬಾ ಜನ ಕೂಲಿ ಮಾಡ್ಕೊಂಡು ಇರ್ತಾರೆ. ನಾವೊಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಆಚೆ ನೀವು ಸ್ಮಶಾನದ ಜಾಗ ಕೊಟ್ರೆ ಹೆಂಗಣ ದೇಹನ ಸಾಕ್ಸೋದವರು? ವೆಹಿಕಲ್ನ ಕರೆದ್ರೆ ಐದತ್ತು ಸಾವಿರ ಕೇಳ್ತಾರೆ. ಮುನ್ನೂರು ರೂಪಾಯಿ ಕೂಲಿಗೆ ಹೋಗೋರು ಬರೀ ದೇಹನ ಸಾಕ್ಸಕ್ ಹತ್ತು ಸಾವಿರ ರೂಪಾಯಿ ಅಂದ್ರೆ ಯಾರಣ್ಣ ಕೊಡೋರು? ಅದಕ್ಕೆ ಪೆರೇಸಂದ್ರದಲ್ಲಿ ಊರಿಗೆ ಅಟ್ಯಾಚ್ಡ್ ಅಲ್ಲೇ ಜನರಲ್ ಸಮಾಧಿಗಾದ್ರೂ ನೀವು ಒಂದೂವರೆ ಕಿಲೋಮೀಟರ್ ನಡಿಬೇಕು. ನಾವು ನಮ್ಮೂರಲ್ಲಿ ಅರ್ಧ ಕಿಲೋಮೀಟರ್ ಎಸ್ ಸಿ ಸಮುದಾಯಕ್ಕೆ ಸ್ಮಶಾನ ಜಾಗ ಕೊಟ್ಟಿದ್ದೀನಿ. ಯಾಕೆ ಅಂದ್ರೆ ನಾವು ಬಡವ್ರನ್ನ ಹೆಂಗೆ ಮೈನ್ ಸ್ಟ್ರೀಮಿಗೆ ತರ್ತೀವಿ ಅಂತ. ಈಗ ಎಲ್ಲ ಈಗ ಪಬ್ಲಿಷ್ ಮಾಡಿದ್ವಿ, ಸರ್ವೆಗಳಾಗ್ತಿದೆ, ಎಷ್ಟೋ ವರ್ಷಗಳಿಂದ ರಿಸಾಲ್ವ್ ಮಾಡಿರೋದು ಆ, ಸಮಸ್ಯೆ ಬಗೆಹರಿಸ್ತಿದೀವಿ. ಸೊ ಇದೆಲ್ಲ ಈ ಕೆಲಸ ಇನ್ನೇನು ಎಲ್ಲ ಯಾವುದೂ ಹರ್ಡಲ್ಸ್ ಇಲ್ಲ, ಇದಕ್ಕೆ ಸ್ಟಾರ್ಟ್ ಆಗೋಗಿದೆ. ನೂರಕ್ಕೂ ಹೆಚ್ಚು ಹಳ್ಳಿ ಮುಗಿಸಿದೀವಿ. ಈಗ ಇನ್ನೊಂದು ನೂರು ಹಳ್ಳಿಗೆ ಮತ್ತೆ ಈಗ ಸರ್ಕಾರದಲ್ಲಿ ನಾನು ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಮತ್ತೆ ಇನ್ನೊಂದು ಹೂವಿನ ಮಾರುಕಟ್ಟೆಗೆ ಹತ್ತು ಎಕರೆ ಜಾಗ ಮೀಸಲಿಟ್ಟಿದ್ದೀವಿ. ಅದಕ್ಕೆ ನೂರಿಪ್ಪತ್ತು ಕೋಟಿ ಆಗ್ತಿದೆ ಅಂದಾಜು ವೆಚ್ಚ. ಈಗ ಸರ್ಕಾರದಲ್ಲಿ ಮೊನ್ನೆ ನಮ್ಮ ಮಿನಿಸ್ಟರ್ ಸಾಹೇಬರು ನಾವು ಹೋಗಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ವಿ, ಸರ್ ದಯವಿಟ್ಟು ನಮ್ದು ಫಲಪುಷ್ಪಗಳ ನಗರಿ, ಅದನ್ನ ಡೆವಲಪ್ ಮಾಡಕ್ ಸ್ವಲ್ಪ ಅನುದಾನ ಕೊಡಿ ಅಂದ್ರೆ ಸರಿ ನಾನು ಅನುಕೂಲ ಮಾಡ್ತೀನಿ ಅಂತ ಸಕಾರಾತ್ಮಕವಾಗಿ ರಿಪ್ಲೈ ಮಾಡಿದ್ದಾರೆ. ನನಗೆ ಕಾನ್ಫಿಡೆನ್ಸ್ ಇದೆ, ಅದೊಂದು ಹೂವಿನ ಮಾರುಕಟ್ಟೆಗೆ ನೂರಿಪ್ಪತ್ತು ಕೋಟಿ ತರೋ ಜವಾಬ್ದಾರಿ ನನ್ನ.